ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮೊಪ್ಪೆಂದೊಪ್ಪಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಮುನ್ನ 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 ಪೂಜಿಸೋ ಕೂಡಲ ಸಂಗಮ ದೇವನ. ಹುಚ್ಚ, ಇರುವು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಈ ಮನುಷ್ಯ ಜನ್ಮ. ಹೆಂಗ ಬಂದೈತಿ ಹಂಗ ಹೋಗಬಾರ್ದು. ಮುಪ್ಪು ಬರುವುದಕ್ಕಿಂತ ಮುಂಚೆ, ಮೃತ್ಯು ಬರುವುದಕ್ಕಿಂತ ಮುಂಚೆ ಯಾವ ಕೆಲಸದ ಸಲುವಾಗಿ ನೀ ಇಲ್ಲಿಗೆ ಬಂದಿದಿ ಆ ಕೆಲಸವನ್ನ ಮಾಡಿಕೊಂಡು ನೀ ಕಡಿಗಾಗ್ಬೇಕು. ಅಂತೇನೆ ಯಾವ ಕೆಲಸ ನೀ ಮಾಡಕ್ ಬಂದಿದಿ ಅಂತಂದ್ರ ಇದ ಕೆಲಸ ಅಪ್ಪ, ಇದ ಕೆಲಸ. ಈ ಪ್ರಪಂಚದೊಳಗ ಯಾರೂ ದೊಡ್ಡವರಲ್ಲ, ಯಾರೂ ಸಣ್ಣವರಲ್ಲ, ನಾವೆಲ್ಲರೂ ಕೂಡ ಪರಮಾತ್ಮನ ಮಕ್ಕಳದೀವಿ. ಕೂಡಿ ಬಾಳಬೇಕು, ಕೂಡಿ ಉಣಬೇಕು, ಕೂಡಿ ಇರಬೇಕು, ಭಗವಂತನನ್ನು ನಂಬಬೇಕು. ಎಲ್ಲವೂ ಕೂಡ ಅಸ್ಥಿರ ಆದ ಭಗವಂತ ಒಬ್ಬವನೇ ಶಾಶ್ವತ ಅದನ. ಈ ಮನುಷ್ಯ ಎಲ್ಲಿವರೆಗೆ ಈ ಭಾವನೆಯನ್ನ ತನ್ನ ಜೀವಮಾನದಲ್ಲಿ ತೆಗೆದುಕೊಳ್ಳುವುದಿಲ್ಲ ಅಲ್ಲಿ ತನಕ ಏನು ಪ್ರಯೋಜನ ಇಲ್ಲ, ಏನು ಪ್ರಯೋಜನ ಇಲ್ಲ. ಬಹಳ ಲಕ್ಷ್ಯ ಕೊಟ್ಟು ಕೇಳಬೇಕು. ಯಾವಾಗ ಮನೆಯಲ್ಲಿ ಒಂದು ಮಗು ಹುಟ್ಟುತ್ತದ, ಈತ ಮುಂದ ವಿದ್ಯಾವಂತ ಆಗತಾನೋ ಇಲ್ಲೋ ಅನ್ನೋದ್ರೊಳಗೂ ಕೂಡ ಸಂಶಯ ಅದ. ಮುಂದ ಈತ ಮದುವೆ ಮಾಡ್ಕೊಳ್ತಾನೋ ಇಲ್ಲೋ ಅನ್ನೋದ್ರೊಳಗೂ ಕೂಡ ಸಂಶಯ ಅದ. ಈತ ನಾಲ್ಕು ದುಡ್ಡು ಗಳಿಸಿ ಶ್ರೀಮಂತ ಆಗ್ತಾನೋ ಇಲ್ಲೋ ಅನ್ನೋದ್ರೊಳಗೂ ಕೂಡ ಸಂಶಯ ಅದ. ಆದ್ರ ಇವ ಒಂದು ದಿವಸ ಸಾಯ್ತಾನೋ ಇಲ್ಲೋ ಅನ್ನೋದ್ರೊಳಗ ಯಾವ ಸಂಶಯವೂ ಕೂಡ ಇಲ್ಲ. ನಿಮಗೆ ಗೊತ್ತಿರಬೇಕು, ಬಸ್ ಇವತ್ತು ನಾವು ಮುಂಬೈಗೆ ಹೋಗ್ಲಿ, ಬೆಂಗಳೂರಿಗೆ ಹೋಗ್ಲಿ, ಮಡ್ರಾಸಕ್ಕೆ ಹೋಗ್ಲಿ, ಒಂದು ಬಸ್ ಬಿಡುವ ಟೈಮ ನಿಶ್ಚಿತ ಇರ್ತದ. ಆ ವಿಮಾನ ಬಿಡುವ ಟೈಮು ಕೂಡ ನಿಶ್ಚಿತ ಇರ್ತದ. ರೈಲು ಗಾಡಿ ಬಿಡತಕ್ಕಂಥ ಟೈಮು ಕೂಡ ನಿಶ್ಚಿತ ಇರ್ತದ. ಆದ್ರ ಒಂದದ ಮಾತ್ರ ನಿಶ್ಚಿತ ಇಲ್ಲ, ನಮ್ಮ ಒಳಗಿರ್ತಕ್ಕಂಥ ಪ್ರಾಣ ಯಾವಾಗ ಹಾರಿ ಹೋಗ್ತದೋ ಅನ್ನೋದ್ರೊಳಗ ಯಾವ ನಿಶ್ಚಿತ ಇಲ್ಲ, ಮತ್ತೆ ಯಾವ ಸಂಶಯವೂ ಕೂಡ ಇರೋದೇ ಇಲ್ಲ. ಒಳಗ ಇರ್ತಕ್ಕಂಥ ಈ ಆತ್ಮ ಹೆಂಗದ ಅಂತಂದ್ರ, ಜೀವ ಹೆಂಗದ ಅಂತಂದ್ರ, ಗಾಳಿಗೆ ಇಟ್ಟು ದೀಪ ಇದ್ದಂಗದ, ಯಾವಾಗ ಆರಿ ಹೋಗ್ತದೋ ಗೊತ್ತಿಲ್ಲ. ಒಳಗಿರ್ತಕ್ಕಂಥ ಜೀವ ನೀರ್ ಮ್ಯಾಲ ಇರ್ತಕ್ಕಂಥ ಗುಳ್ಳಿ ಇದ್ದಂಗದ, ಯಾವಾಗ ಒಡೆದು ಹೋಗ್ತದೋ ಗೊತ್ತಿಲ್ಲ. ಆ ಕಾರಣಕ್ಕಾಗಿ ತಂಗಿ, ಅಡಿಗೆ ಯಾವಾಗ ಮಾಡ್ಕೋತೀರಿವ ನೀವು? ಅಡಿಗೆ ಯಾವಾಗ ಮಾಡ್ಕೊಳ್ತೀರಿ? ಹೊಟ್ಟಿ ಹಸದ ಬಳಕ ಮಾಡ್ಕೊಳ್ತೀರೋ ಏನು ಹೊಟ್ಟಿ ಹಸಿಯೋದಕ್ಕಿಂತ ಮುಂಚೆ ಮಾಡ್ಕೊಳ್ತೀರೋ? ಖರೆ ಹೇಳ್ರಿ, ಹೊಟ್ಟಿ ಹಸಿಯೋದಕ್ಕಿಂತ ಮುಂಚೆ ಅಡಿಗೆ ರೆಡಿ ಇಟ್ಕೊಳ್ತೀರೇನಿಲ್ಲ? ಹೊಟ್ಟಿ ಹಸದ ಬಳಕ ಉಣ್ಬೇಕು ಅಂತ. ಹೊಟ್ಟಿ ಹಸಿಯೋದಕ್ಕಿಂತ ಮುಂಚೆನೆ ನೀವು ಹೆಂಗ ಅಡಿಗೆ ರೆಡಿ ಇಟ್ಕೊಳ್ತೀರೋ, ಬುತ್ತಿ ರೆಡಿ ಇಟ್ಕೊಳ್ತೀರೋ, ಸಾಯೋದಕ್ಕಿಂತ ಮುಂಚೆನೆ ಧರ್ಮ ಎಂಬತಕ್ಕಂತ ಬುತ್ತಿ ರೆಡಿ ಇಟ್ಕೋಬೇಕು ನೋಡ್ರಿ. ಯಾಕ ನೀ ಗಳಿಸಿರ್ತಕ್ಕಂತ ರೊಕ್ಕ ರೂಪಾಯಿ ಉಣ್ಣಾಕ ಬರುವುದಿಲ್ಲ.
ನೀ ಯಾವಾಗ ಇಹಲೋಕವನ್ನ ಬಿಟ್ಟು ಪರಲೋಕಕ್ಕೆ ನಡೆದಿ, ಪುಣ್ಯ ಅನ್ನೋ ಬುತ್ತಿ ಮಾತ್ರ ನಿನ್ನ ಜೊತೆಗೆ ಬರ್ತದ. ಅಂತ ಪುಣ್ಯ ಅನ್ನೋ ಬುತ್ತಿ ಕೊಡ್ತಕ್ಕಂಥದ್ದೇ ಬಸವ ಪುರಾಣ. ಈಗೇನು ನೀವು ಕೇಳಕತ್ತೀರಲ್ಲ, ಇದು ಪುಣ್ಯದ ಬುತ್ತಿ, ಇದು ಪುಣ್ಯದ ಬುತ್ತಿ. ಅಲ್ಲೋ ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಎಪ್ಪತ್ತೆಂಬತ್ತು ವರ್ಷ ಈ ಭೂಮಿ ಮ್ಯಾಲ ಇದ್ದು ಮ್ಯಾಲ ಬಂದಿದಿ, ಏನು ಗಳಿಸಿ ಅಂತ ತಿಳ್ಕೊಂಡು ಮ್ಯಾಲ ಹೋದಾಗ ಆ ಪರಮಾತ್ಮ ಕೇಳ್ದ ಅಂತಂದ್ರ ಏನ್ ಹೇಳ್ತೀರಿ? ಎರಡ್ ಅಂತಸ್ತಿನ ನಾಲ್ಕು ಅಂತಸ್ತಿನ ಮನಿ ಕಟ್ಟಿನಿ ಅಂತೇಳಿ ಹೇಳ್ತೀರೇನು? ಇಪ್ಪತ್ತೊಲಿ ಬಂಗಾರ ಗಳಿಸಿನಿ ಅಂತ ಹೇಳ್ತೀರೇನು? ಸಾವಿರ ಎಕರೆ ಜಮೀನು ಗಳಿಸಿರಿ ಅಂತ ಹೇಳಿ ಹೇಳ್ತೀರೇನು? ಇಲ್ಲ ಇಲ್ಲ ಅಂತ ನಾವ ಧರ್ಮ ಏನ್ ಗಳಿಸಿ, ಪುಣ್ಯ ಏನ್ ಗಳಿಸಿ ಅಂತ ಕೇಳ್ತಾನ. ಆ ಕಾರಣಕ್ಕಾಗಿ ಯಾವ ರೀತಿಯಾಗಿ ವಸಂತ ಕಾಲ ಬಂತು ಅಂತಂದ್ರ ಮಾವು ಚಿಗುರ್ತದೋ, ಎಲ್ಲಾ ಪಶು ಪಕ್ಷಿ ಪ್ರಾಣಿಗಳಲ್ಲಿ ಒಂದು ಹೊಸ ಚೈತನ್ಯ ಬರ್ತದೋ, ನಮ್ಮ ಈ ಮುನವಳ್ಳಿ ಭಾಗಕ್ಕೆ ಹೆಂಗಾಗ್ಯದಂತಂದ್ರ ಬಸವ ಪುರಾಣ ವಸಂತದ ಗಾಳಿ ಬೀಸದಂಗ ಬೀಸಿ ಬಿಟ್ಟದ ನೋಡ್ರಿ. ವಸಂತದ ಗಾಳಿ, ಜಂಗಮನ ಸುಳಿವು ಅದು ವಸಂತದ ಗಾಳಿ ಅಂತಾರೆ ನಮ್ಮ ಶರಣರು. ಆ ಕಾರಣಕ್ಕಾಗಿ ಆ ಆ ಕಾರಣಕ್ಕಾಗಿ ಒಳಗಿರ್ತಕ್ಕಂಥದ್ದು ಹೋಗೋದಕ್ಕಿಂತ ಮುಂಚೆನೆ ಇಂಥದ್ದೆಲ್ಲ ಗಳಿಸ್ಕೋಬೇಕ್ರಪ್ಪ. ಜಿಂದಗಿ ಖತಮ್ ಹುವಾ ತೋ ಜೀನೆ ಕಾ ಢಂಗ ಆಯಾ, ಜಬ್ ಶಮ್ಮಾ ಬುझा ಗಯಿ ತೋ ಮಹಫಿಲ್ ಮೇ ರಂಗ ಆಯಾ. ಎಲ್ಲಿ ತನಕ ಆ ಪರಮಾತ್ಮ ಒಳಗ ಪ್ರಾಣವನ್ನ ಕೊಟ್ಟಾನ ಅಷ್ಟ್ರ ಒಳಗಾಗಿ ನಾವು ಬದುಕಿ ತೋರಿಸ್ಬೇಕು, ಬದುಕಿ ತೋರಿಸ್ಬೇಕು. ಒಳಗಿರ್ತಕ್ಕಂಥ ದೀಪ ಆರಿ ಹೋಯ್ತು ಅಂತಂದ್ರ ಬರೀ ಕತ್ತಲೆ, ಬರೀ ಕತ್ತಲೆ, ಬರೀ ಕತ್ತಲೆ. ಆ ಕಾರಣಕ್ಕಾಗಿ ಇದು ಒಮ್ಮೆ ಹೋಯ್ತು ಅಂತಂದ್ರೆ ಸಿಗುವುದಿಲ್ಲ, ಒಳಗಿರ್ತಕ್ಕಂಥದ್ದು ಹೋಯ್ತು ಅಂತಂದ್ರೆ ಸಿಗುವುದಿಲ್ಲ. ಅದಕ್ಕೇನಂತಾರ ಬಸವಣ್ಣವರು, ಮೊಪ್ಪಿಂದೊಪ್ಪಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಮುನ್ನ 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 ಪೂಜಿಸೋ, ಮೂರ್ ಸಲ ಅಂತಾರ ಅವ್ರು. ಮುನ್ನ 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 ಪೂಜಿಸೋ ಕೂಡಲ ಸಂಗಮ ದೇವನ.